ಅಕ್ಟೋಬರ್ನ ಮೂರನೇ ವಾರಕ್ಕೆ Bigg Boss Kannada season 11 reality show ಇದೀಗ ಆರಂಭವಾಗ್ತಾ ಇದೆ. ಇನ್ನು 1.5 ಗಂಟೆಗಳ ಕಾಲ ಪ್ರಸಾರವಾಗುವಂತಹ ಈ ಒಂದು ರಿಯಾಲಿಟಿ ಶೋನ ಸಲುವಾಗಿ ಇದೀಗ 3 ಧಾರಾವಾಹಿಗಳನ್ನು ಅಂತ್ಯ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಆ 3 ಧಾರಾವಾಹಿಗಳು ಯಾವುದು? ಇನ್ನು ಈ ಬಾರಿಯ ನಿರೂಪಕರು ಕೂಡ ಇಲ್ಲಿ ಬದಲಾಗ್ತಾರೆ. ಇನ್ನು ಸ್ಪರ್ಧಿಗಳಾಗಿ ಯಾರ್ಯಾರು ಈ ಬಾರಿ ಬಿಗ್ ಬಾಸ್ನ ಮನೆಗೆ ಬರಲಿದ್ದಾರೆ ಎಂಬ ಕಂಪ್ಲೀಟ್ ಮಾಹಿತಿ ಒಂದು ವಿಡಿಯೋದಲ್ಲಿ ಸಿಗುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡಿ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋನ ನೀವು ಲೈಕ್ ಮಾಡಿ, ಯಾಕಂತಂದ್ರೆ ನಿಮ್ಮಿಂದ ಒಂದು ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಪ್ರತಿ ಬಾರಿ ಕನ್ನಡದಲ್ಲಿ ಬಿಗ್ ಬಾಸ್ ಶುರುವಾಗುವಾಗ 3 ಧಾರಾವಾಹಿಗಳು ಅಂತ್ಯವಾಗುತ್ತೆ. ಇನ್ನು TRP ಕಡಿಮೆ ಇರುವಂತಹ ಒಂದು ಧಾರಾವಾಹಿಗಳನ್ನು ಹೆಚ್ಚು ಅಂತ್ಯಗೊಳಿಸಲಾಗುತ್ತೆ. ಈಗ ಅಕ್ಟೋಬರ್ನ ಮೂರನೇ ವಾರದಿಂದ ಬಿಗ್ ಬಾಸ್ ಸೀಸನ್ 11 ಇದೀಗ ಆರಂಭವಾಗ್ತಾ ಇದೆ ಎಂಬ ಮಾಹಿತಿ ತಿಳಿದು ಬಂದಿದೆ. ಹಾಗಾದ್ರೆ ಅಂತ್ಯವಾಗುತ್ತಿರುವಂತಹ ಒಂದು ಧಾರಾವಾಹಿಗಳು ಯಾವುದು ಅಂತ ಇದೀಗ ನೋಡ್ತಾ ಹೋದ್ರೆ, ಪ್ರತಿ ಬಾರಿ ಕನ್ನಡದಲ್ಲಿ ಬಿಗ್ ಬಾಸ್ ಶುರುವಾಗುವಾಗ 3 ಧಾರಾವಾಹಿಗಳು ಅಂತ್ಯವಾಗುತ್ತೆ. ಇನ್ನು TRPಯಲ್ಲಿ ಕಡಿಮೆ ಇರುವಂತಹ ಒಂದು ಧಾರಾವಾಹಿಗಳು ಹೆಚ್ಚು ಅಂತ್ಯವಾಗುತ್ತೆ. ಈಗ ಅಕ್ಟೋಬರ್ನ ಮೂರನೇ ವಾರದಲ್ಲಿ ಬಿಗ್ ಬಾಸ್ ಸೀಸನ್ 11 ಶುರುವಾಗಲಿದೆ ಎಂಬ ಮಾಹಿತಿ ತಿಳಿದು ಬಂದಿದೆ. ಇನ್ನು ಈ ಬಾರಿ ಅಂತ್ಯವಾಗುತ್ತಿರುವಂತಹ 3 ಧಾರಾವಾಹಿಗಳು ಯಾವುದು ಎಂಬುದನ್ನು ಇದೀಗ ನೋಡ್ತಾ ಹೋದರೆ, ಅಂಟರ್ಪಟ, ಕೆಂಡ ಸಂಪಿಗೆ ಹಾಗೂ ಚುಕ್ಕೆ ತಾರೆ ಧಾರಾವಾಹಿಗಳು ಅಂತ್ಯವಾಗಲಿದೆ ಎಂಬ ಮಾಹಿತಿ ತಿಳಿದು ಬಂದಿದೆ. ಈಗಾಗಲೇ ಬಿಗ್ ಬಾಸ್ ಶೋಗೋಸ್ಕರ ಆಯೋಜಕರು ಸ್ಪರ್ಧಿಗಳ ಹುಡುಕಾಟದಲ್ಲಿದ್ದಾರೆ. ಇನ್ನು ಕಿಚ್ಚ ಸುದೀಪ್ ರವರ ಬದಲಾಗಿ ರಿಷಬ್ ರವರು ಈ ಒಂದು ಶೋನ ನಿರೂಪಣೆ ಮಾಡಲಿದ್ದಾರೆ ಎಂಬ ಮಾತು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಇದರ ಬಗ್ಗೆ ಅಧಿಕೃತವಾದ ಮಾಹಿತಿ ಇನ್ನೂ ಕೂಡ ಬಂದಿಲ್ಲ. ಇನ್ನು ಹೈದರಾಬಾದ್ನಲ್ಲಿ ಈ ಶೋನ ಪ್ರೊಮೋ ಕೂಡ ಶೂಟ್ ಆಗಿದೆ ಎಂಬ ಮಾಹಿತಿ ತಿಳಿದು ಬಂದಿದೆ. ಇನ್ನು ಈ ಸಲದ ಬಿಗ್ ಬಾಸ್ನ ಮನೆಗೆ ಯಾರ್ಯಾರು ಬರ್ತಾರೆ ಎಂಬುದನ್ನು ಇದೀಗ ನೋಡ್ತಾ ಹೋದರೆ, ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡಿದವರು, ಕೆಲ ವಿಚಾರಗಳಲ್ಲಿ ಕಾಂಟ್ರವರ್ಸಿ ಮಾಡಿಕೊಂಡವರು, ಇನ್ನು ಸೂಪರ್ ಹಿಟ್ ಧಾರಾವಾಹಿಗಳನ್ನು ಕೊಟ್ಟು ಇದೀಗ ತೆರೆಯಿಂದ ದೂರ ಇರುವವರು, ಕ್ರೀಡೆ ಗಾಯನ ಕ್ಷೇತ್ರದಲ್ಲಿ ಇರುವವರು ಹಾಗೂ ಹಾಸ್ಯ ನಟರು ಈ ಬಾರಿಯ ಬಿಗ್ ಬಾಸ್ನ ಮನೆಗೆ ಬರಲಿದ್ದಾರೆ ಎಂಬ ಮಾತು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಈ ಹಿಂದಿನ ಸೀಸನ್ ಭರ್ಜರಿ TRPಯನ್ನು ತಂದುಕೊಟ್ಟಿತ್ತು. ಹೀಗಾಗಿ ಈ ಬಾರಿಯ ಸೀಸನ್ ಯಾವ ರೀತಿ ಇರಲಿದೆ ಎಂಬ ಕುತೂಹಲ ಜೋರಾಗಿದೆ. ಇನ್ನು ನಿಮ್ಮ ಪ್ರಕಾರ ಈ ಬಾರಿಯ ಬಿಗ್ ಬಾಸ್ನಲ್ಲಿ ಯಾರ್ಯಾರು ಬರ್ತಾರೆ ಎಂಬುದನ್ನು ಪ್ರತಿಯೊಬ್ಬರು ಕಾಮೆಂಟ್ನಲ್ಲಿ ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು.